ಇದು Jesus Bread of Life Ministry, Mangaluru ಪಟ್ಟಣದಿಂದ ಪಾಸ್ಟರ್ ಪ್ರಿಸಿಲ್ಲ ನಿಮ್ಮ ಒಳ್ಳೆಯ ಸುಸಂದೇಶ ತರಲು ನಾನು ಆಸೆ ಪಡುತ್ತೇನೆ. ಪ್ರಿಯರೇ, ನಾವು ಇವತ್ತು ಎಲ್ಲ ಕಡೆ ಭೂಕಂಪಗಳು, ಅಲ್ಲೋಲ ಕಲ್ಲೋಲಗಳನ್ನು ನೋಡುತ್ತಾ ಇದ್ದೇವೆ. ಈ ವರ್ಷ ಮಳೆಗಾಲದಲ್ಲಿ ಪ್ರಳಯ ಬರದ ದೇಶವೂ ಇಲ್ಲ. ಬನ್ನಿ ಪ್ರಿಯರೇ, ನಾವು ವಚನಗಳು ಏನು ಹೇಳುತ್ತವೆ ನೋಡುವ, ಬೈಬಲ್ ಏನು ಹೇಳ್ತದೆ, ಯೇಸು ಕ್ರಿಸ್ತನು ಏನು ಹೇಳುತ್ತಾನೆ ಎಂದು ನೋಡುವ. ಒಂದು ದಿನವೂ ಬರುತ್ತದೆ. ಇವತ್ತು ನಾವು ಕೇಳಿದ್ದೇವೆ, ರಷ್ಯಾದಲ್ಲಿ ಭೂಕಂಪ, ಜಪಾನಲ್ಲಿ ಭೂಕಂಪ, ಅಲ್ಲಿ ಇಲ್ಲಿ ಭೂಕಂಪಗಳು ಭೂಕಂಪಗಳು. ಅದು ಒಂದು ದಿನ ಬರುತ್ತದೆ, ಇಡೀ ಪ್ರಪಂಚದಲ್ಲಿ ಒಂದೇ ಸಮಯದಲ್ಲಿ, ಒಂದೇ ದಿನ, ಒಂದೇ ತಾರೀಕು, ಒಂದೇ ವರ್ಷ, ಒಂದೇ, ಎಲ್ಲ ಒಂದೇ, ಇಡೀ ಪ್ರಪಂಚದಲ್ಲಿ ಒಂದು ಭೂಕಂಪವು ಆಗಲಿದೆ. ಇದು ಸತ್ಯವೋ? ಮೊದಲನೇದಾಗಿ ನಾನು ಆಸೆ ಪಡುತ್ತೇನೆ ಹೇಳಲು, ಯೇಸು ಕ್ರಿಸ್ತನ ಶಿಷ್ಯರು ಯೇಸು ಕ್ರಿಸ್ತನಿಗೆ ಕೇಳಿದರು, ನೀನು ಹಿಂತಿರುಗಿ ಬರುತ್ತೀಯಾ ಎಂದು ಹೇಳುತ್ತೀಯ, ಬರುವಾಗ ಏನಾಗುತ್ತದೆ? ಆಗ ಅಲ್ಲಿ ಯೇಸುದೇವರು ಹೇಳಿದ ಒಂದು ಎರಡು ವಚನಗಳನ್ನು ಎತ್ತಿ ಹಿಡಿಯುತ್ತೇನೆ. ಯಾಕೆಂದರೆ ಜನಾಂಗಕ್ಕಾಗಿ ಜನಾಂಗವು, ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯವು ಏಳುವವು, ಅಲ್ಲಲ್ಲಿ ಬರಗಳು, ಘೋರ ವ್ಯಾಧಿಗಳು, ಭೂಕಂಪಗಳು ಆಗುವು. ಇವೆಲ್ಲವುಗಳು ಸಂಕಟಗಳ ಆರಂಭ. ಆಗ ನಿಮ್ಮನ್ನು ಸಂಕಟ ಪಡಿಸುವುದಕ್ಕಾಗಿ ಒಪ್ಪಿಸುವರು ಮತ್ತು ನಿಮ್ಮನ್ನು ಕೊಲ್ಲುವರು. ಇದಲ್ಲದೆ ನನ್ನ ಹೆಸರಿನ ನಿಮಿತ್ತವಾಗಿ ಎಲ್ಲಾ ಜನಾಂಗಗಳು ನಿಮ್ಮನ್ನು ಹಾಗೆ ಮಾಡುವರು. ಅಲ್ಲಲ್ಲಿ ಭೂಕಂಪಗಳು ಆಗುವು, ಯುದ್ಧಗಳು ಆಗುವು. ನಾವು ಇವತ್ತು ಕೇಳ್ತೇವೆ, ಎಲ್ಲಾ ಕಡೆ ನೋಡಿದ್ರೆ ಯುದ್ಧಗಳ ಸುದ್ದಿ, ಸೀಸ್ ಫೈರ್, ಪುನಃ ಯುದ್ಧ, ಇದೆಲ್ಲವೂ ಆಗುತ್ತಾ ಇದೆ. ಯೇಸು ಕ್ರಿಸ್ತ ನುಡಿದ ಒಂದೊಂದು ವಚನವು ಎತ್ತಿ ಎತ್ತಿ ಹೇಳ್ತದೆ. ಭೂಕಂಪಗಳು ಹೆಚ್ಚೆಚ್ಚಾಗುತ್ತವೆ. ಕೆಲವು ದಿನಗಳಲ್ಲಿ ನನ್ನ ಕೇಳಿದೆ, ಎಷ್ಟು ಸುಮಾರು 64 ಭೂಕಂಪ ಇಡೀ ಪೆಸಿಫಿಕ್ ಓಷನ್ ಅಲ್ಲಿ ಇಲ್ಲಿ ಸುಮಾರು ಭೂಕಂಪಗಳು, ಪ್ರಳಯಗಳು, ಇದೆಲ್ಲವೂ ಆಗುತ್ತಾ ಇದೆ. ಹಾಗಾದರೆ ಪ್ರಿಯರೇ, ಈ ಒಂದು ದಿನ ಭೂಕಂಪ ಇಡೀ ಪ್ರಪಂಚದಲ್ಲಿ ಯಾವತ್ತಾಗ್ತದೆ ನನಗೆ ಗೊತ್ತಿಲ್ಲ, ಯಾವತ್ತಾಗ್ತದೆ. ಯಾಕಂದ್ರೆ ನಾವು ನೋಡ್ತೇವೆ, ಅಪೊಸ್ತಲ ಪೌಲನು ಹೀಗೆ ಎನ್ನುತ್ತಾನೆ, 4ನೇ ಅಧ್ಯಾಯ 1 ತೆಸ 4 ಅಲ್ಲಿ 16 ವಚನ ಹೇಳ್ತಾನೆ, ಕರ್ತನು ತನ್ನ ಆಜ್ಞಾ ಘೋಷಣದೊಡನೆಯೂ ಪ್ರಧಾನ ದೂತನ ಶಬ್ದನೊಡೆಯೂ ದೇವರ ತುತ್ತೂರಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿ ಇರುವರು ಸತ್ತವರು ಮೊದಲು ಎದ್ದು ಬರುವರು, ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವನದಿಂದ ಉಳಿಯುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವನ ಸಂಗಡಲೇ ಮೇಘಗಳಲ್ಲಿ ಒಯ್ಯಲ್ಪಡುವೆವು. ಪ್ರಿಯರೇ, ಇದು ಸತ್ಯ. ಯೇಸು ದೇವರು ಇಳಿದು ಬಂದಾಗ ಸತ್ತವರು ಏಳಬೇಕಾದರೆ ನಿಶ್ಚಯವಾಗಿ ಭೂಮಿ ತೆರೆಯಬೇಕು. ಭೂಕಂಪವು ಆಗೇ ಆಗುತ್ತದೆ, ಹಾಗೇ ಆಗ್ತದೆ ಒಂದೇ ಸಮಯದಲ್ಲಿ ಇಡೀ ಪ್ರಪಂಚದಲ್ಲಿ. ಆದರೆ ಪ್ರಿಯರೇ, ಯೇಸು ಕ್ರಿಸ್ತನನ್ನು ನಂಬಿದವರು, ಯೇಸು ಕ್ರಿಸ್ತನಲ್ಲಿ ನೆಲೆಗೊಂಡವರು, ಯೇಸು ಕ್ರಿಸ್ತನನ್ನು ಧರಿಸಿಕೊಂಡವರು ಒಯ್ಯಲ್ಪಡುವರು. ಹೊಸ ಶರೀರವು, ಪರಲೋಕ ಬಹಳ ಸುಂದರ, ನರಕ ಕಠಿಣ. ಮತ್ತೆ ಬರುವ 7 ವರ್ಷಗಳು ಕಠಿಣವಾಗಿವೆ. ಪ್ರಿಯರೇ, ಹಾಗಾದ್ರೆ ನಮಗೆ ಏನು ಮಾಡಬೇಕು? ಆ ಭೂಕಂಪದಲ್ಲಿ ತೆಗೆದು ಸತ್ತವರು ಎದ್ದು ಇದ್ದವರು ನಾವೇನು ಮಾಡಬೇಕು?
ಯೇಸು ಕ್ರಿಸ್ತನನ್ನು ನಿಮ್ಮ ಒಡೆಯ, ರಕ್ಷಕನನ್ನು, ಯಾಕಂದರೆ ಮಾನವನನ್ನು ದೇವರು ತನ್ನ ಸ್ವರೂಪದಲ್ಲಿ ಸೃಷ್ಟಿಸಿದನು. ಮಾನವನು ಪಾಪದಲ್ಲಿ, ಇಡೀ ಪ್ರಪಂಚವೇ ಪಾಪದಲ್ಲಿ ಮುಳುಗಿ ಹೋಯಿತು. ಆದರೆ ಯೇಸು ಕ್ರಿಸ್ತನು ಪರಲೋಕದಿಂದ ಪಾಪವಿಲ್ಲದವನು ಬಂದು ನಮ್ಮ ಮಧ್ಯೆ ಜೀವಿಸಿ, ಪಾಪ ಮಾಡದೆ ನಮ್ಮ ಪಾಪಕ್ಕೋಸ್ಕರ ತನ್ನ ರಕ್ತವನ್ನು ಸುರಿಸಿ, ಸತ್ತು 3 ದಿನ ಎದ್ದು ಪುನಃ ಪರಲೋಕಕ್ಕೆ ಒಯ್ಯಲ್ಪಟ್ಟು ಪುನಃ ಬರಲಿದ್ದಾನೆ, ನಮ್ಮನ್ನು ಆತನ ನಂಬಿದವರನ್ನು ಒಯ್ಯಲು. ಹಾಗಾದರೆ ಪ್ರಿಯರೇ, ತಡವೇಕೆ? ಬನ್ನಿ, ಪ್ರತಿ ಭಾನುವಾರ 9:30 ಗಂಟೆಗೆ Jesus Bread of Life Ministry, Mangaluru ಪಟ್ಟಣ, ನಮ್ಮ ಆರಾಧನೆ ಉಂಟು ಕನ್ನಡದಲ್ಲಿ, ಇಂಗ್ಲಿಷ್, ಹಿಂದಿ ಭಾಷೆಯಲ್ಲಿ. ತಡ ಮಾಡಬೇಡಿ. ಪರಲೋಕವು ಬಹಳ ಸುಂದರವಾಗಿದೆ, ನರಕವು ಕಠಿಣ. ಈ ಪರಲೋಕಕ್ಕೆ ಹೋಗಲು ಒಂದೇ ದಾರಿ, ಯೇಸು ಕ್ರಿಸ್ತ. ನಮ್ಮ ಒಳ್ಳೆ ಕೆಲಸ, ಹಣ, ಡೊನೇಷನ್ ಅದು ಯಾವುದು ನಮಗೆ ಪರಲೋಕಕ್ಕೆ ಹೊಯ್ಯುವುದಿಲ್ಲ. ನಿರ್ಧಾರ ನಿಮ್ಮದು. ಬೈಬಲ್ ಪಡೆಯಿರಿ, ಓದಿರಿ. ಬೈಬಲ್ ಒಂದು ದರ್ಪಣವಾಗಿದೆ. ಬೈಬಲ್ ಹೇಳಿದ ಪ್ರತಿಯೊಂದು ವಸ್ತುಗಳು ಇವತ್ತು ಆಗುತ್ತಿವೆ. ಇವತ್ತು ಇಡೀ ನ್ಯೂಸಿನಲ್ಲಿ ಎಲ್ಲಿ ನೋಡಿದರೂ ಇಸ್ರಾಯೇಲ್, ಇಸ್ರಾಯೇಲ್, ಇಸ್ರಾಯೇಲ್. ಪ್ರಿಯರೇ, ತಡವೇಕೆ?